ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಸಂವಿಧಾನವೇ ಮುಖ್ಯ, ಸಂವಿಧಾನವೇ ಮುಖ್ಯ, ಸಂವಿಧಾನವನ್ನು ನಾವೆಲ್ಲ ಓದ್ಕೊಳ್ಬೇಕು, ಸಂವಿಧಾನಕ್ಕೆ ಗೌರವ ಕೊಡಬೇಕು ಅಂತ ಹೇಳ್ತೀರಲ್ಲ, ಅದೇ ಸಂವಿಧಾನಬದ್ಧವಾಗಿ ಭ್ರಷ್ಟ ಅಧಿಕಾರಿಗಳನ್ನು, ಭ್ರಷ್ಟ ಸರ್ಕಾರಿ ನೌಕರರನ್ನು ಪ್ರಶ್ನೆ ಮಾಡಿದ್ರೆ ನಿಮ್ಮ ಸರ್ಕಾರ ಏನು ಹೇಳುತ್ತೆ? ಕೇಸ್ ಹಾಕಿ ಅಂತ ಹೇಳುತ್ತೆ. KRS ಪಕ್ಷದವರಿಗೆ ಕೇಸ್ ಹಾಕಿ ಅಂತ ಹೇಳುತ್ತೆ. ಅರೆ, ಜನ ಕೊಡ್ತಾ ಇರುವಂತಹ ತೆರಿಗೆ ಹಣದಿಂದ ಶಾಸಕಾಂಗದಲ್ಲಿರುವಂತಹ ನಿಮ್ಮನ್ನು ಸೇರಿಸ್ಕೊಂಡು ಶಾಸಕರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಸಚಿವರುಗಳು, ಶಾಸಕರು ಎಲ್ಲರಿಗೂ ನಿಮಗೆ ಸಂಬಳ ಕೊಡ್ತಾ ಇರುವುದು ಯಾರ್ರೀ? ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಒಬ್ಬ ಜವಾನಿನಿಂದ ಹಿಡಿದು IAS ಅಧಿಕಾರಿಯವರೆಗೂ ಸಂಬಳ ಕೊಡ್ತಾ ಇರುವುದು ಯಾರು? ನಿಮಗೆ ಸಂಬಳ ಕೊಡ್ತಾ ಇರುವುದು ಜನರ ಸೇವೆ ಮಾಡಲಿಕ್ಕೋಸ್ಕರವಾಗಿ. ನೀವು ಮಾಡ್ತಾ ಇರುವುದೇನು? ಮಹಾರಾಜರಾಗಿ ಆಗ್ತಾ ಇದ್ರೆ ಸಂವಿಧಾನದ ಬಗ್ಗೆ ಮಾತನಾಡ್ತೀರಿ. ಸಂವಿಧಾನ ಹೇಳಿದ್ಯಾ ನಾ ಮಹಾರಾಜರಾಗಿ ಇರಬೇಕು ಅಂತ ಹೇಳಿದ್ಯಾ? ಒಬ್ಬ ಸರ್ಕಾರಿ ನೌಕರ ನಿಮಗೆ ನಿಜವಾಗ್ಲೂ ಸಿದ್ದರಾಮಯ್ಯನವರು ಇವಾಗ KRS ಪಕ್ಷವನ್ನು ನೀವು ಟಾರ್ಗೆಟ್ ಮಾಡಿ KRS ಪಕ್ಷದವ್ರ ಮೇಲೆ ಕೇಸು ದಾಖಲಿಸಿ ಅಂತೇಳಿ ಹೋರಾಟದ ಧ್ವನಿಯನ್ನು ಅಡಗಿಸ್ತಾ ಇದ್ದೀರಲ್ಲ, ನಿಮಗೆ ಸಂವಿಧಾನದ ಮೇಲೆ ನಂಬಿಕೆ ಇದ್ದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದ ಮೇಲೆ ನಂಬಿಕೆ ಇದ್ದರೆ ಸಂವಿಧಾನದ ದಿನವನ್ನು ಆಚರಣೆ ಮಾಡ್ತೀರಿ, ಸಂವಿಧಾನದ ಪೀಠಿಕೆಯನ್ನು ಓದಿಸ್ತೀರಿ. ನಿಮಗೆ ನಿಜಕ್ಕೂ ಅದು ನಂಬಿಕೆ ಇದ್ದರೆ ಈ ಕ್ಷಣ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಅರ್ಥಾತ್ ಜಾತಿ ಗಣತಿ ಏನು ಸಮೀಕ್ಷೆ ಮಾಡಿ ಪಟ್ಟು ಹಿಡಿದೆ ಮಾಡಿದ್ರಲ್ಲ, ಅದೇ ರೀತಿ ಪ್ರತಿಯೊಬ್ಬ ಸರ್ಕಾರಿ ನೌಕರ ಅವನ ಕೆಲಸಕ್ಕೆ ಸೇರಿದಾಗ ಎಷ್ಟು ಅವನ ಆಸ್ತಿ ಇತ್ತು, ಇವತ್ತೆಷ್ಟು ಆಸ್ತಿ ಆಗಿದೆ, ಅವನ ಸಂಬಳ ಎಷ್ಟು, ಅವನಿಗೆ ಬಂದಂತಹ ಇನ್ಕ್ರಿಮೆಂಟ್ ಎಷ್ಟು, ಎಷ್ಟು ಖರ್ಚಾಗಬಹುದು, ಎಷ್ಟು ಉಳಿಸ್ಬೋದು, ಎಷ್ಟು ಅವನಿಗೆ ಆಸ್ತಿ ಇದೆ, ಎಲ್ಲೆಲ್ಲಿ ಬೇನಾಮಿ ಆಸ್ತಿ ಇದೆ, ಎಲ್ಲದಕ್ಕೂ ಸಮೀಕ್ಷೆ ಮಾಡೋದಕ್ಕೋಸ್ಕರವಾಗಿ, ಅವರ ಕುಟುಂಬದವರ ಸಮೀಕ್ಷೆ ಮಾಡೋದಕ್ಕೋಸ್ಕರವಾಗಿ ನೀವು ಸಮೀಕ್ಷೆಯನ್ನು ಘೋಷಣೆ ಮಾಡ್ತೀರಾ? ಜೊತೆಗೆ ನಿಮ್ಮನ್ನು ಮೊದಲ್ಕೊಂಡು, HD ದೇವೇಗೌಡರನ್ನು ಮೊದಲುಕೊಂಡು, BS ಯಡಿಯೂರಪ್ಪನವ್ರನ್ನು ಮೊದಲುಕೊಂಡು ಎಲ್ಲ ಪಕ್ಷದ ಎಲ್ಲ ಶಾಸಕರು, ಎಲ್ಲ ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿಯ ಮೆಂಬರು, ಜಿಲ್ಲಾ ಪಂಚಾಯಿತಿಯ ಎಕ್ಸ್ ಮೆಂಬರ್ಗಳು, ಮಾಜಿಗಳು, ಶಾಲಿ ಶಾಸಕರು, ಮಾಜಿ ಶಾಸಕರು, ಸಚಿವರುಗಳು ಎಲ್ಲರನ್ನು ಮೊದಲುಗೊಂಡು ಎಲ್ಲರ ಸಮೀಕ್ಷೆಗಳನ್ನು ಮಾಡಿಸ್ತೀರಾ? ಸಮೀಕ್ಷೆ ಮಾಡಿ ಇದು ಸತ್ಯ ಅಂತೇಳಿ, ಇದೇ ವರದಿ ನೈಜ ವರದಿ ಅಂತೇಳಿ ನೀವು ಹೇಳಿ, ಅವತ್ತು ನಾವು ಒಪ್ಕೊಳ್ತೀವಿ. ಲೋಕಾಯುಕ್ತ ದಾಳಿ ಮಾಡ್ತಾರಲ್ಲ, ಕೋಟಿ ಕೋಟಿ ಹಣ ಸಿಗ್ತಾ ಇದೆ, ಕೆಜಿಗಟ್ಟಲೆ ಚಿನ್ನ ಸಿಗ್ತಾ ಇದೆ, ಕೆಜಿಗಟ್ಟಲೆ ಬೆಳ್ಳಿ ಸಿಗ್ತಾ ಇದೆ, ಇದೆಲ್ಲವೂ ಸಹ ಕಣ್ಣು ಮುಂದೆ ಇದೆ. ಇದು ಭ್ರಷ್ಟಾಚಾರ ಅಲ್ವಾ? ನಿಮಗೆ ಬೇಕಾದಂಗೆ, ಶಾಸಕರುಗಳಿಗೆ ಬೇಕಾದಂಗೆ ಭತ್ಯೆಗಳನ್ನು ಏರ್ಸ್ಕೊಂತೀರಿ, ಯಾವುದೇ ವಿರೋಧ ಇಲ್ಲದೆ, ಚರ್ಚೆ ಇಲ್ಲದೆ. ನಿಮಗೆ ಬೇಕಾದಂಗೆ ನಿಮ್ಮ ಸರ್ಕಾರಿ ನೌಕರರಿಗೆ, ವೇತನ ಆಯೋಗ ಜಾಸ್ತಿ ಮಾಡ್ಕೊಳ್ತೀರಿ, ಯಾರನ್ನು ಕೇಳ್ದ ಹಾಗೆ.
ಜನರ ತೆರಿಗೆ ಹಣದಿಂದ ಇವತ್ತು ನೀವು ಸಂಬಳ ತಗೊಳ್ತಾ ಇದ್ದೀರಿ, ಭತ್ಯೆ ತಗೊಳ್ತಾ ಇದ್ದೀರಿ, ಐಷಾರಾಮಿ ಜೀವನ ಮಾಡ್ತಾ ಇದ್ದೀರಿ. ಆದರೆ ನೀವು ಮಾಡ್ತಾ ಇರುವಂತಹ ಕೆಲಸವನ್ನ ತಪ್ಪು ಅಂತ ಹೇಳಿದ್ರೆ KRS ಪಕ್ಷದವರನ್ನ ಗುರಿಯಾಗಿಸ್ಕೊಂಡು ಕೇಸ್ ಹಾಕಿ ಅಂತ ಹೇಳ್ತೀರಿ. ಇದೇನ ಸಂವಿಧಾನ? ಇದೇನ ವಾಕ್ ಸ್ವಾತಂತ್ರ್ಯ? ತೆರಿಗೆ ಕಟ್ಟುವಂತಹ ಒಬ್ಬ ತೆರಿಗೆದಾರ ಒಂದು ಪಕ್ಷ ಅದರ ಅಡಿನಲ್ಲಿ ಕೆಲಸ ಮಾಡ್ತಾ ಇದೆ, ಅವರಿಗೆ ಪ್ರೋತ್ಸಾಹ ಕೊಡಬೇಕು. ನೀವು ಕಳ್ಳತನ ಮಾಡಿಲ್ಲ ಅಂತೇಳಿ ಸರ್ಕಾರಿ ನೌಕರರಿಗೆ ಕಳ್ಳತನ ಮಾಡಿಲ್ಲ, ನಾನು ಭ್ರಷ್ಟಾಚಾರ ಮಾಡಿಲ್ಲ ಅಂದ್ರೆ ಯಾಕೆ ಹೆದರ್ಕೊಳ್ತೀರಿ? ಯಾತಕ್ಕೆ ಹೆದರ್ಕೊಳ್ತೀರಿ? ನೇರವಾಗಿ ಲೈವ್ ಕೊಡಿ ನೋಡೋಣ. ನೀವು ನೇರವಾಗಿ ಬೆಳಿಗ್ಗೆ 10 ಗಂಟೆಗೆ ಬಂದು ಸಂಜೆ 5 ಗಂಟೆವರೆಗೂ ನಾನು ಕರೆಕ್ಟಾಗಿ ಡ್ಯೂಟಿ ಮಾಡ್ತೀನಿ, ಮಧ್ಯಾಹ್ನ ಊಟಕ್ಕೆ ಹೋಗ್ಬೇಕಾದ್ರೆ ಅರ್ಧ ಗಂಟೆ ನಾನು ಊಟಕ್ಕೆ ಹೋಗ್ತೀನಿ, ಸಮಯ ಕೊಟ್ಟಿರುವಂಥ ಟೈಮ್ಗೆ ಹೋಗ್ತೀನಿ, ನಾನು ಕರೆಕ್ಟಾಗಿ ಲೈವ್ ಮಾಡ್ತೀನಿ ಅಂತೇಳಿ ಲೈವ್ ಮಾಡಿ ನೋಡೋಣ. ನಿಮ್ಮ ನಿಮ್ಮ ಇಲಾಖೆಗಳಲ್ಲಿ ಲೈವ್ ಮಾಡಿ, ಯಾತಕ್ಕಾಗಲ್ಲ? ಪಾರದರ್ಶಕತೆಯನ್ನು ರೂಢಿಸ್ಕೊಳ್ರಿ. ಒಬ್ಬ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತಿಗೂ ಸಹ ಒಂದು ಕೆಲಸ ಆಗಬೇಕು ಅಂತಂದ್ರೆ ದಿನಗಟ್ಟಲೆ ಸುತ್ತಿಸ್ತಾರೆ, ದಿನಗಟ್ಟಲೆ ಸುತ್ತಿಸ್ತಾರೆ. ಎಷ್ಟು ಅನುಭವಗಳಾಗಿದೆ ಗೊತ್ತಾ? ಇವತ್ತು ವಿಧಾನಸಭೆ, ವಿಧಾನಸೌಧ, ವಿಕಾಸಸೌಧ, MS building ಸೇರಿದಂತೆ ಎಲ್ಲ ಇಲಾಖೆಗಳಲ್ಲಿ ಲಂಚ ಇಲ್ಲದೆ ಯಾವ ಕೆಲಸ ನಡೆಯೋದಿಲ್ಲ. ಇದನ್ನ KRS ಪಕ್ಷದವ್ರು ಮಾಡ್ತಾ ಇರುವಂಥದ್ದು. ನೀವುಗಳು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಯಾವ ಥರ ಇದ್ರಿ, ಈಗ ಯಾವ ರೀತಿ ಇದ್ದೀರಿ? ಸಂವಿಧಾನ ಸಂವಿಧಾನ ಅಂತ ಹೇಳ್ಕೊಂಡು ಸಂವಿಧಾನ ಹೆಸರು ಹೇಳ್ಕೊಂಡು ಇವತ್ತು ಸಂವಿಧಾನಬದ್ಧವಾಗಿ ಪ್ರಶ್ನೆ ಕೇಳಿದ್ರೆ ಅದನ್ನ ತಡೆಯುವಂತಹ ಕೆಲಸ ಮಾಡ್ತೀರಿ, ಆದೇಶಗಳನ್ನು ಮಾಡ್ತೀರಿ. ಇದೇನಾ ನೀವು ಮಾಡ್ತಾ ಇರುವಂಥದ್ದು? ಯಾವ ನ್ಯಾಯ ಇದು? ಅಂದರೆ ಸರ್ಕಾರಿ ನೌಕರರು ಕೆಲಸ ಮಾಡ್ದ ಹೋದ್ರೂ ಪರವಾಗಿಲ್ಲ ರೀ. ಕೃಷ್ಣ ಬೈರೇಗೌಡರು, ಸಿದ್ದರಾಮಯ್ಯನವರೇ, ಮುಖ್ಯಮಂತ್ರಿಗಳೇ, ನಿಮ್ಮ ಸಚಿವ ಸಂಪುಟದಲ್ಲಿರುವಂತಹ ಕೃಷ್ಣ ಬೈರೇಗೌಡರು ಹೇಳ್ತಾರ್ರಿ. ಕೃಷ್ಣ ಬೈರೇಗೌಡರು ಹೋಗಿ ತಾಲೂಕು ಆಫೀಸಲ್ಲಿ, DC ಆಫೀಸ್ಗೆ ಹೋಗಿ ಛೀಮಾರಿ ಆಗ್ತಾ ಇರುವಂತಹ ವಿಡಿಯೋಗಳು ಅವರೇ ಅಪ್ಲೋಡ್ ಮಾಡಿದ್ದಾರೆ. ಇದಕ್ಕಿಂತಹ ಭ್ರಷ್ಟಾಚಾರ, ಇದಕ್ಕಿಂತಹ ಕರ್ತವ್ಯ ಲೋಪ ಬೇಕಾ ಸಿದ್ದರಾಮಯ್ಯನವರೇ? ಗೃಹ ಸಚಿವರಾದ ಪರಮೇಶ್ವರ್ ಅವರೇ, ಇದಕ್ಕಿಂತ ಸಾಕ್ಷಿ ಬೇಕಾ? ನಿಮ್ಮ ಸಚಿವ ಸಂಪುಟದಲ್ಲಿರುವಂತಹ ಕೃಷ್ಣ ಬೈರೇಗೌಡರು ಇದನ್ನ ನಾವು ಪ್ರಶ್ನೆ ಮಾಡಿದ್ರೆ ತಪ್ಪು. ನಿಮ್ಮ ಸಚಿವ ಸಂಪುಟದಲ್ಲಿರುವಂಥ ಸಚಿವರು ಹೇಳ್ತಾ ಇದ್ದಾರೆ, ಅದನ್ನು ನೀವು ನಂಬ್ತಾ ಇಲ್ಲ. ನೀವು ಸಂವಿಧಾನ ಸಂವಿಧಾನ ಅಂತ ಹೇಳ್ತೀರಿ. ಇದೇ ಸಂವಿಧಾನ ಇವತ್ತು ನಿಮಗೆ ಮುಖ್ಯಮಂತ್ರಿ ಕುರ್ಚಿಯ ಮೇಲೆ ಕೂರಿಸಿರುವಂಥದ್ದು. ಇದೇ ಸಂವಿಧಾನ ನಿಮಗಳಿಗೆ ಅಧಿಕಾರ ಕೊಟ್ಟಿರುವಂಥದ್ದು. 40% ಪೇ CM ಅಂತ ಪೋಸ್ಟ್ಗಳನ್ನು ಹಚ್ಕೊಂಡು ಬಂದ್ರಿ. ಇವತ್ತು ಭ್ರಷ್ಟಾಚಾರವನ್ನು ಪ್ರಶ್ನೆ ಮಾಡಿದ್ರೆ ಹೋಗ್ಲಿ, ಒಂದು ಲೋಕಾಯುಕ್ತ ಇವತ್ತು ದಾಳಿ ಮಾಡ್ತಾ ಇದೆಯಲ್ಲ, ಒಂದು ಲೋಕಾಯುಕ್ತಿಗೆ ಅರ್ಜಿ ಕೊಟ್ಟರೆ ಆ ಲೋಕಾಯುಕ್ತ ಆ ಅರ್ಜಿಯನ್ನು ಪರಿಶೀಲನೆ ಮಾಡಿ ಅದು ದೂರುದಾರನಿಗೆ ತಲುಪಿಸೋಷ್ಟೊತ್ತಿಗೆ 2 ವರ್ಷ 3 ವರ್ಷ ಬೇಕು. ಇದು ಆಡಳಿತದ ವೈಖರಿ. ಹಾಗಾದರೆ ಏನು ಮಾಡಬೇಕು?
ಇಲ್ಲಿ ಏನು ಮಾಡಬೇಕು? ಪ್ರಶ್ನೆ ಕೇಳಬಾರ್ದಾ? ಸರ್ಕಾರಿ ನೌಕರರು ಭಾನುವಾರ ಮತ್ತು ಬೇರೆ ಬೇರೆ ವಿಚಾರಗಳಿಗೆ ಅವರ ಕುಟುಂಬದ ಜೊತೆಯಲ್ಲಿ ಅವರು ಸರ್ಕಾರಿ ವಾಹನಗಳನ್ನು ತೆಗೆದುಕೊಂಡು ಹೋಗ್ತಾರೆ. ನಾವು ಪ್ರಶ್ನೆ ಮಾಡಬಾರ್ದು. ಸರ್ಕಾರದ ವಾಹನ, ಸರ್ಕಾರದ ಡೀಸೆಲ್, ಸರ್ಕಾರದ ಡ್ರೈವರು, ಇವರು ಕುಟುಂಬ ಹೋಗ್ತಾರೆ, ಇವರಿಗೆ ಸಂಬಳ ಕೊಡೋದಿಲ್ವಾ? ಇದನ್ನು ಪ್ರಶ್ನೆ ಮಾಡಿದ್ರೆ ತಪ್ಪ ಸಿದ್ದರಾಮಯ್ಯನವರೇ? ಇದು ಸಂವಿಧಾನದಲ್ಲಿ ಹೇಳಿದ್ಯಾ? ಇದು ಸಂವಿಧಾನದಲ್ಲಿ ಹೇಳಿದ್ಯಾ? ಯಾವ ಆದೇಶ ಮಾಡ್ತಾ ಇದ್ದೀರಿ? ಸಂವಿಧಾನವನ್ನು ರಕ್ಷಣೆ ಮಾಡ್ತೀವಿ, ಸಂವಿಧಾನಬದ್ಧವಾಗಿ ನಡ್ಕೊಳ್ಬೇಕು ಅಂತ ಹೇಳುವಂತ ನೀವುಗಳೇ ಈ ರೀತಿಯಾಗಿ ನಡ್ಕೊಂಡ್ಬಿಟ್ರೆ ಮತ್ತಾರು ಕಾಪಾಡ್ತಾರ್ರಿ ಸಿದ್ದರಾಮಯ್ಯನವರೇ? ಯಾರು ಕಾಪಾಡ್ತಾರೆ? ಇದು ನಮ್ಮ ದೇಶದ ದುರಂತ, ಇದು ನಮ್ಮ ರಾಜ್ಯದ ದುರಂತ. ಒಂದು KRS ಪಕ್ಷ ಇವತ್ತು ಬಂದು ನಿರ್ಭೀತಿಯಿಂದ ಅವರನ್ನು ಪ್ರಶ್ನೆ ಮಾಡುವಂತಹ ಶಕ್ತಿ, ಸಂವಿಧಾನ ಅಂದರೆ ಏನು ಅನ್ನೋದು ತೋರಿಸ್ಕೊಟ್ಟಿರುವಂಥದ್ದು KRS ಪಕ್ಷ. ಸಂವಿಧಾನ ಅಂದರೆ ಏನು ಅಂತ ತೋರಿಸ್ಕೊಟ್ಟಿರೋದು ವಿಜಯ ಟೈಮ್ಸ್ನ ವಿಜಯಲಕ್ಷ್ಮಿ ಅವರು. ಇಂಥವರಿಗೆ ಪ್ರೋತ್ಸಾಹ ಕೊಡಬೇಕೆ ಹೊರತು ಇಂಥವರ ಧ್ವನಿ ಅಡಗಿಸೋದಕ್ಕೆ ಆದೇಶಗಳನ್ನು ಮಾಡಬಾರ್ದು ಸಿದ್ದರಾಮಯ್ಯನವರೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದಲ್ಲಿ ಇರುವಂತಹ ಪೀಠಿಕೆಯ ಮೂಲಕ ಅವ್ರು ಮಾಡ್ತಾ, ಪೀಠಿಕೆಯ ಇದರಲ್ಲಿ ಮಾಡ್ತಾ ಇರುವಂಥದ್ದು, ಸಂವಿಧಾನಬದ್ಧವಾಗಿ ಮಾಡ್ತಾ ಇರುವಂಥದ್ದು ಸಿದ್ದರಾಮಯ್ಯನವರೇ. ಇದ್ಯಾವುದು ಸೃಷ್ಟಿ ಮಾಡ್ತಾ ಇಲ್ಲ. ಒಬ್ಬ ಸರ್ಕಾರಿ ಅಧಿಕಾರಿ, ಒಬ್ಬ ಸರ್ಕಾರಿ ನೌಕರ ಎದೆ ಮುಟ್ಕೊಂಡು ಆತ್ಮಸಾಕ್ಷಿಯಾಗಿ ಹೇಳ್ಬಿಡ್ಲಿ, ಸಂಬಳ ಬಿಟ್ಟು ಬೇರೆ ಏನಾದರೂ, ಅದರಲ್ಲೂ ಸ್ವಲ್ಪ ಜನ, ಅಲ್ಪ ಸ್ವಲ್ಪ ಜನ ಪ್ರಾಮಾಣಿಕರು ಇದ್ದಾರೆ, ಇಲ್ಲ ಅಂತ ಹೇಳಿಲ್ಲ. 100ಕ್ಕೆ 98% ಜನ ಎಲ್ಲಿ ಹಣ ಬರುತ್ತೋ ಅಂತ ನೋಡ್ತಾ ಇರ್ತಾರೆ. 100ಕ್ಕೆ ಎಲ್ಲಾದರೂ ಸಂಬಳದ ಜೊತೆಗೆ ಗಿಂಬಳ ಬರುತ್ತಾ ಅಂತ ನೋಡ್ತಾ ಇರ್ತಾರೆ ಎಲ್ಲ ಇಲಾಖೆಗಳಲ್ಲಿ. ಒಂದು 2% ಜನ ಪ್ರಾಮಾಣಿಕರಿರ್ತಾರೆ. ಅದರಲ್ಲಿ 98ರಲ್ಲಿ ಒಂದು 10% ಜನ ನಮಗೆ ಎಲ್ಲೂ ಅನುದಾನ ಬರೋದೇ ಇಲ್ಲ, ಎಲ್ಲೂ ಹೊಡೆಯೋಕ್ಕಾಗೋದಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಇರ್ತಾರೆ. ಇನ್ನು 90% ಜನಕ್ಕೆ ಯಾವುದಾದ್ರೂ ಒಂದು ವಿಚಾರ, ಒಂದು ಗುಂಡು ಪಿನ್ ತಗೊಳ್ಬೇಕಾದ್ರೆ ಫೇಕ್ ಬಿಲ್ ಹಾಕಿಸ್ತಾರೆ. ಒಂದು ಗುಂಡು ಪಿನ್ನು, ಪೆನ್ನು, ಪೆನ್ಸಿಲು ಎಲ್ಲದಕ್ಕೂ ಫೇಕ್ ಬಿಲ್ ಹಾಕಿಸ್ತಾರೆ. ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ, ಅದನ್ನು ತಡೆಗಟ್ಟಬೇಕಾದಂಥ ಸರ್ಕಾರದಲ್ಲಿ ಕೂತಿರುವಂಥ ನಿಮ್ಮ ಕೈಯಲ್ಲಿ ಆಗೋದಿಲ್ಲ. ಒಬ್ಬ ಗ್ರಾಮ ಪಂಚಾಯಿತಿಯ ಸದಸ್ಯ ಆಗ್ತಾನೆ, ಜಿಲ್ಲಾ ಪಂಚಾಯತ್ ಸದಸ್ಯ ಆಗ್ತಾನೆ, ಒಬ್ಬ MLA ಆಗ್ತಾನೆ ಅಂದರೆ ಮಹಾರಾಜನಾಗಿ ಕೋಟಿ ಕೋಟಿ ಹಣ ಮಾಡ್ತಾ ಇದ್ದಾನೆ. ಎಲ್ಲಿಂದ ಬರುತ್ತೆ ನಿಮ್ಗೆಲ್ಲಾನು? ನಿಮ್ಗೆ ಎಲ್ಲಿಂದ ಬರುತ್ತೆ? ನೀವೇನಾದ್ರೂ ಕೆಲಸ ಮಾಡ್ತಾ ಇದ್ದೀರಾ? ನೀವು ಜನಪ್ರತಿನಿಧಿಗಳು ಕೆಲಸ ಮಾಡ್ತಾ ಇದ್ದೀರಾ ನೀವು? ಇವತ್ತು ಇದು ಕಾಚ ಇಲ್ಲದೆ ಇರುವಂಥ ಕಾಚ ಕೊಡಿಸಿದ್ದೀನಿ ಅಂತ ಹೇಳ್ತಾ ಇರುವಂತಹ ಬಚ್ಚೇಗೌಡರು, ದೇವೇಗೌಡರು ಕುಟುಂಬ ಕುಮಾರಸ್ವಾಮಿ ಅವರಿಗೆ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಹೇಗೆ ಬಂತು? ಕೆಲಸ ಮಾಡಿದ್ರಾ? ಎಲ್ಲವೂ ಹೊರಗಡೆ ಬರಬೇಕಲ್ಲ. ಇದೊಂದು ಎಕ್ಸಾಂಪಲ್.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗೋಕ್ಕಿಂತ ಮುಂಚೆ ಅವರು ವಕೀಲರಾಗಿದ್ದರು, ಅಧಿಕಾರಕ್ಕೆ ಬಂದರು, ಅವರ ಆಸ್ತಿನೂ ಹೊರಗಡೆ ಬರಬೇಕು. ಯಡಿಯೂರಪ್ಪನವರು ಒಂದು ಗುಮಾಸ್ತರಾಗಿದ್ದರು, ಅವರ ಆಸ್ತಿನೂ ಹೊರಗಡೆ ಬರಬೇಕು. ಹೇಗೆ ಬಂತು? ನಿಮಗೆ ನಿಜವಾಗ್ಲೂ ಏನಾದರೂ ಸಂವಿಧಾನಬದ್ಧವಾಗಿ ನಾವು ನಡ್ಕೊಳ್ಬೇಕು ಅನ್ನೋದಾದರೆ, ಇವತ್ತೇನು KRS ಪಕ್ಷದವರನ್ನ ಧ್ವನಿ ಅಡಗಿಸ್ಲಿಕ್ಕೆ ನೀವು ಹೋಗಿದ್ದೀರಲ್ಲ, ಈ ಸಮೀಕ್ಷೆಯನ್ನು ಮಾಡಿಸಿ, ಈ ಸಮೀಕ್ಷೆಯನ್ನು ಮಾಡಿಸಿ, ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿಗಳಾದ ನಿಮ್ಮನ್ನೂ ಸೇರಿ, ವಿರೋಧ ಪಕ್ಷದ ನಾಯಕರಾಗಿರುವಂಥ ಆರ್ ಅಶೋಕ್ ಅವ್ರನ್ನೂ ಸೇರಿಸಿ, ಎಲ್ಲರನ್ನೂ ಸೇರಿಸಿ, ಅವರು ಕೆಲಸಕ್ಕೆ ಬಂದಾಗ ಎಷ್ಟು ಆಸ್ತಿ ಇತ್ತು, ಎಷ್ಟು ಸಂಬಳ ಇತ್ತು, ಇವತ್ತೆಷ್ಟು ಪಟ್ಟು ಜಾಸ್ತಿ ಆಗಿದೆ, ಇವರ ಆಸ್ತಿ ಮೌಲ್ಯ ಎಷ್ಟಾಗಿದೆ, ಅವರ ಕುಟುಂಬದವರ ಆಸ್ತಿ ಮೌಲ್ಯ ಎಷ್ಟಾಗಿದೆ, ಬೇನಾಮಿ ಆಸ್ತಿಗಳು ಎಷ್ಟಿದೆ, ಎಲ್ಲದರ ಬಗ್ಗೆ ಸಮೀಕ್ಷೆ ಮಾಡಿ ತನಿಖೆ ಮಾಡಿಸಿ, ಎಲ್ಲ ಶಾಸಕರು, ಎಲ್ಲ ಜನಪ್ರತಿನಿಧಿಗಳ ತನಿಖೆ ಮಾಡಿಸಿ, ಅವತ್ತು ಒಪ್ಕೊಳ್ತೀವಿ ನೀವು ಸಂವಿಧಾನಬದ್ಧವಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ. ವೇದಿಕೆ ಮೇಲೆ ಭಾಷಣ ಮಾಡೋದಲ್ಲ, ವೇದಿಕೆ ಮೇಲೆ ಭಾಷಣ ಮಾಡೋದಲ್ಲ, ಸಂವಿಧಾನದ ಪೀಠಿಕೆಯನ್ನು ನಾವು ಇಟ್ಕೊಂಡು ನಾವು ಓದಬೇಕಾದ್ರೆ, ಆ ಸಂವಿಧಾನವಾದ ಪೀಠಿಕೆಯನ್ನು ನಾವು ಓದಬೇಕಾದ್ರೆ ನಾವು ಅನ್ನಿಸ್ಬೇಕು, ಎಸ್, ಈ ಸಂವಿಧಾನದ ಪೀಠಿಕೆಯ ರೀತಿ ನಾವು ನಡ್ಕೊಳ್ತಾ ಇದ್ದೀವಿ ಅನ್ನಿಸ್ಬೇಕು. ನಿಜಕ್ಕೂ ನೀವು ಮಾಡ್ತಾ ಇರುವಂಥದ್ದು ಎಷ್ಟು ಬೇಸರನ ಸಂಗತಿ ಅಂತಂದರೆ, ಒಂದು ಜನರ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದಂಥ, ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಾ ಇದ್ದಂಥ KRS ಪಕ್ಷದವ್ರ ಮೇಲೆ ಕೇಸ್ ಹಾಕಬೇಕು ಅಂತೇಳಿ ಒಂದು ಆದೇಶ ಆಗುತ್ತೆ ಅಂತಂದರೆ ಅವತ್ತೇ ಗೊತ್ತಾಯಿತು ಸಂವಿಧಾನದ ಮೇಲೆ ಇವರು ಎಷ್ಟು ಗೌರವ, ಸಂವಿಧಾನಕ್ಕೆ ಎಷ್ಟು ಗೌರವ ಕೊಡ್ತಾ ಇದ್ದಾರೆ, ಸಂವಿಧಾನಬದ್ಧವಾಗಿ ನಡ್ಕೊಳ್ತಾ ಇರುವಂಥವರಿಗೆ ಯಾವ ರೀತಿ ಇವರು ಏನು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅಂತ ಅವತ್ತೇ ಗೊತ್ತಾಗಿದ್ದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನಷ್ಟೇ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.